ಗಾಂಜಾ ಗಿರಾಕಿಗಳಿಗೆ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅವರು ನಮ್ಮ ನಾಯಕರ ವಿರುದ್ಧ ಒಂದು ಇಬ್ಬರು ಮೂವರು ಒಂದು ವಿರುದ್ಧವಾಗಿ ಮಾತಾಡ್ತಾರೆ. ಅವ್ರೇನೋ ಮೋಸ್ಟ್ಲಿ ಗಾಂಜಾ ಗಿರಾಕಿಗಳಿದ್ದಂಗೆ ಇರಬೇಕು. ಒಬ್ಬ ಸಂಸದರಿಗೆ ಎಷ್ಟು ಮಾತ್ರ ಗೌರವ ಕೊಡಬೇಕಂತ ಒಂದು ಪರಿಜ್ಞಾನ ಕೂಡ ಇಲ್ಲ. ಕೆಲವು ಗಾಂಜಾ ಗಿರಾಕಿಗಳು ಯಾರು MLA ಚೇಳಾಗ್ಲಿದಾರಲ್ಲ, ಅವ್ರ ವಿರುದ್ಧ ನಾನು ಮಾತಾಡ್ತಾ ಇರೋದು. ಇವತ್ತು ಏನು ಪತ್ರಿಕಾಗೋಷ್ಠಿ ಕರೆದಿದ್ದೀವೋ, ಏನು ಮೊನ್ನೆ ತಾನೇ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅಣ್ಣ ಅವರು ಒಂದು ಪತ್ರಿಕಾ ಒಂದು ಕರೆದಿದ್ರು. ಅವತ್ತು ಏನು ವಿಚಾರ ಕರೆದಿದ್ರು, ಚಿಕ್ಕಬಳ್ಳಾಪುರದಲ್ಲಿ ನಂದಿ ಬೆಟ್ಟದಲ್ಲಿ ಒಂದು ಏನು ಕರ್ನಾಟಕ ಸರ್ಕಾರ ಒಂದು ಕ್ಯಾಬಿನೆಟ್ ಒಂದು ಸಭೆ ಕರೆದಿತ್ತು. ಅದರಲ್ಲಿ ನಮ್ಮ ಜಿಲ್ಲೆಯ ಭಾಗಕ್ಕೆ 3 ಜಿಲ್ಲೆಗಳಿಗೆ ಹೆಚ್ಚು ಅನುದಾನ ಕೇಳಲಿಕ್ಕೋಸ್ಕರ ಮತ್ತು ಏನೇನು ಅಭಿವೃದ್ಧಿ ಮಾಡಿದ್ದೀವಿ ಅದನ್ನು ಸರ್ಕಾರ ಗಮನಕ್ಕೆ ತರಬೇಕಂತ ಹೇಳ್ಬಿಟ್ಟು ಒಂದು ಪತ್ರಿಕಾ ಹೇಳಿಕೆ ಕರೆದಿದ್ದು. ಅದು ತಮಗೆಲ್ಲ ಗೊತ್ತಿರೋ ವಿಚಾರ.
ಏಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಅದು ಆಗಿದ ನಂತರ ನಿನ್ನೆ ತಾನೇ ಅವರು ನಮ್ಮ ನಾಯಕರ ವಿರುದ್ಧ ಒಂದು ಇಬ್ಬರು ಮೂವರು ಒಂದು ವಿರುದ್ಧವಾಗಿ ಮಾತಾಡ್ತಾರೆ. ಏನೋ ನಮ್ಮ ಸಂಸದರು ಏನು ಅವರ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ ಅಂತ. ಇವತ್ತು ಚಿಕ್ಕಬಳ್ಳಾಪುರ ಏನಾದರೂ ಅಭಿವೃದ್ಧಿ ಆಗಬೇಕಂದ್ರೆ ನಮ್ಮ ನಾಯಕರ ಕಾರಣ. ಇವತ್ತು ಮೆಡಿಕಲ್ ಕಾಲೇಜ್ ತಂದಿರೋ ಆಗ್ಬೋದು, ಕೆರೆಗಳು ನೀರು ತುಂಬಿಸಿರೋದು ಆಗಿರ್ಬೋದು, ಮತ್ತು ನಗರಕ್ಕೆ ಸುಮಾರು ಕೋಟ್ಯಾಂತರ ರೂಪಾಯಿ ಅನುದಾನ ತಂದಿರತಕ್ಕಂಥ ಆಗಿರ್ಬೋದು, ಇವತ್ತು ಸುಮಾರು 28,000ಕ್ಕೂ ಹೆಚ್ಚು ಬಡವರಿಗೆ ನಿವೇಶನ ಕೊಟ್ಟಿರತಕ್ಕಂಥ ಆಗಿರ್ಬೋದು, ಮತ್ತು ಎಲ್ಲ ಹಳ್ಳಿಗಳಿಗೂ CC ರಸ್ತೆಯಿಂದ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಮತ್ತು ಮನೆಗಳು ಕಟ್ಕೊಟ್ಟಿರ್ತಕ್ಕ ಇರ್ಬೋದು. ಈ ವಿಚಾರಗಳನ್ನು ತಮ್ಮ ಮುಖಾಂತರ ಒಂದು ಸರ್ಕಾರಕ್ಕೆ ಒಂದು ಗಮನಕ್ಕೆ ತರಕ್ಕಂಥ ಪ್ರಯತ್ನ ಮಾಡಿದ್ರು. ಇವತ್ತು ಅದು ವಿಚಾರವಾಗಿ ಅವ್ರ ನೋವು ತಡ್ಕೊಳಕ್ಕಾಗ್ದಿರ ಇವತ್ತೇನು MLA, ನಾನು ಪದ ಬಳಸಬಾರ್ದು, MLA ಕೆಲವು ಚೇಳಾಗಳು ಅವ್ರೇನೋ ಮೋಸ್ಟ್ಲಿ ಗಾಂಜಾ ಗಿರಾಕಿಗಳಿದ್ದಂಗೆ ಇರಬೇಕು. ಒಬ್ಬ ಸಂಸದರಿಗೆ ಎಷ್ಟು ಮಾತ್ರ ಗೌರವ ಕೊಡಬೇಕಂತ ಒಂದು ಪರಿಜ್ಞಾನ ಕೂಡ ಇಲ್ಲ. ನಾವು ಸಾಕಷ್ಟು ದಿನ ಹಿಂದೆ ನಾವು ಇದು ಪ್ರೆಸ್ ಮೀಟ್ಗಳು ಬೆಳೆಸ್ಕೊಂಡು ಹೋಗೋದು ಬೇಡ, ನಾವು ಮಾತಾಡೋದು ಬೇಡ, ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗಲಿ. ಇವತ್ತು ಒಬ್ಬ ವ್ಯಕ್ತಿಗೆ ಚಿಕ್ಕಬಳ್ಳಾಪುರ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅಭಿವೃದ್ಧಿ ಮಾಡಬೇಕು.
ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಮುಂದಕ್ಕೆ ತಗೊಂಡು ಹೋಗ್ಬೇಕು. ಇವತ್ತು 10 ವರ್ಷ ಹಿಂದಕ್ಕೆ ಹೋಗಿದೆ. ಏನು ನಮ್ಮ ನಾಯಕರು ಡಾಕ್ಟರ್ ಸುಧಾಕರ್ ಅವರು ಅವಧಿಯಲ್ಲಿ ಏನು ಅಭಿವೃದ್ಧಿ ಮಾಡಿದಾರೋ, ಅವರು ತಂದಿರತಕ್ಕಂಥ ಅನುದಾನಗಳೇನಿದೋ ಇವತ್ತವರೆಗೂ ಅದೇ ಅನುದಾನಗಳು ಖರ್ಚಾಗ್ತಾ ಇದೆ. ನಿಮಗೆ ನಮ್ಮ ನಗರಕ್ಕೆ ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ, ಅವ್ರ ಅವಧಿಯಲ್ಲಿ ತಂದಿರತಕ್ಕಂಥ 44 ಕೋಟಿ ನಗರೋತ್ಥಾನ ಇದುವರೆಗೂ ಖರ್ಚಾಗಕ್ಕೆ ಬಿಡ್ತಾ ಇಲ್ಲ. ಯಾಕೆ ಬಿಡ್ತಾ ಇಲ್ಲ ಅಂತೇಳಿ ನಾನು ಪ್ರಶ್ನೆ ಮಾಡೋಕ್ಕೆ ಇಷ್ಟ ಬಯಸ್ತೀನಿ. ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ನಮ್ಮ ಸಂಸದರು ಆಗಿ ಅವರ ಅವಧಿಯಲ್ಲಿ ಏನು ICU bed ತಂದಿದ್ರು. ಇವತ್ತು ಚಿಂತಾಮಣಿ ಮಾನ್ಯ ಏನು ಈಗಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಇಲ್ಲಿಂದ ಅಲ್ಲಿಗೆ ತಗೊಂಡು ಹೋಗ್ತಾರೆ, ಅವ್ರ ಊರು ಅಭಿವೃದ್ಧಿ ಆಗಲಿ ಅಂತ. ಇಲ್ಲಿರೋರು ಏನು ಮಾಡ್ತಾ ಇದ್ರು ನಾಯಕರು, ಇಲ್ಲಿರೋ ಶಾಸಕರು ಏನು ಮಾಡ್ತಾ ಇದ್ರು, ಅದೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಿರ್ಗಾ UGD ಬಗ್ಗೆ ನಿನ್ನೆ ಮಾತಾಡಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರ UGD ಮಾಡಿ ಸುಮಾರು 15 ವರ್ಷ ಆಗಿದೆ. ಅದು ಅವಾಗಿರ್ತಕ್ಕಂಥ ಪಾಪ್ಯುಲೇಷನ್ ಅನುಗುಣವಾಗಿ ಅವಾಗ ಕಾಮಗಾರಿ ಆಗಿರೋದು. ಈಗ ಪಾಪ್ಯುಲೇಷನ್ ಒಂದಿಷ್ಟು ಡಬಲ್ ಆಗಿದೆ. ಇವತ್ತು ಸುಮಾರು ಬ್ಲಾಕ್ ಆಗಿದೆ. UGD plant ಅದು ಫೈಲೂರ್ ಆಗಿದೆ. ಏನು ಅದು ನಮಗೆ ಇವಾಗ ಜಿಲ್ಲಾಡಳಿತಗಳಿಗೂ ನಾವು ಸುಮಾರು ತಿಂಗಳುಗಳಿಂದ ನಾವು ಬಂದಾಗಿಂದ ನಾವು ಜಾಗ ಕೊಡಿ, ಹೊಸ ಪ್ಲಾನ್ ಮಾಡಬೇಕು. ಅದು ಸುಮಾರು 30 ಕೋಟಿಗೂ ಹೆಚ್ಚು ಅನುದಾನ ನಮಗೆ ಬಿಡುಗಡೆ ಆಗಿದೆ. ಸುಮಾರು ವರ್ಷಗಳಿಂದ ನಾವು ಕೇಳ್ಕೊಂತ ಇದುವರೆಗೂ ಜಾಗ ಕೊಟ್ಟಿಲ್ಲ. ಅದು ತಮ್ಮ ಎಲ್ಲಿ ಜಾಗ ಕೊಟ್ಟರೆ ನಮ್ಗೆ ಹೆಸರು ಬರುತ್ತೆ ಅಂತೇಳಿ ಅದನ್ನು ತಡೆ ಹಿಡ್ದಿದ್ದೀರಾ. ಮತ್ತೆ ಚಿಕ್ಕಬಳ್ಳಾಪುರ ಸುಮಾರು 3-4 ವರ್ಷಗಳಿಂದ ಕುಡಿಯೋ ನೀರಿನ ಏನು distribution line, HD pipe line, urban water ಸಪ್ಲೈಯಿಂದ ಸುಮಾರು 3-4 ವರ್ಷದಿಂದ ನಾವು ಆಗ್ಬೋದು, ನಮ್ಮ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರಾಗ್ಬೋದು, ನಮ್ಮ ಸಂಸದರು ಅವಾಗ ಸಚಿವರಾಗಿದ್ದಾಗ ಇದನ್ನೆಲ್ಲ ಪ್ರಾಜೆಕ್ಟ್ ಒಂದು ರೆಡಿ ಮಾಡಿ ಟೆಂಡರ್ ಕೂಡ ಆಗಿದೆ. 6 ತಿಂಗಳಾದ್ರೂ ಕೆಲಸ ಮಾಡೋಕ್ಕೆ ಇವತ್ತವರೆಗೂ ಅವಕಾಶ ಮಾಡಿಕೊಡ್ತಾ ಇಲ್ಲ. ಇಷ್ಟು ಕೆಲಸಗಳು ತಡೆ ಹಿಡಿದಿದ್ದೀರಾ. ಮತ್ತೆ ನಮ್ಮ ನಗರದಲ್ಲಿ ಇವತ್ತು 24ನೇ ವಾರ್ಡಲ್ಲಿ ನೀವು 16 ಕೋಟಿ ಗ್ರ್ಯಾಂಟ್ ಹಾಕ್ತೀವಿ ಅಂತ ಹೇಳಿದಿರ. ಇವತ್ತವರೆಗೂ ಅಲ್ಲಿ 1 ರೂಪಾಯಿ ಕೂಡ ಗ್ರ್ಯಾಂಟು ನೀವು ಬಿಡುಗಡೆ ಮಾಡಿಲ್ಲ. ಅಲ್ಲಿರೋ ಭಾಗದಲ್ಲಿರ್ತಕ್ಕಂಥ ಕೆಲಸ ಸುಮಾರು ಬಾಕಿ ಇದೆ. ಇದು ಒಂದು ನಿಮಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ನಾವು ತಂದಿರ್ತಕ್ಕಂಥ, ನಮ್ಮ ನಾಯಕರು ತಂದಿರ್ತಕ್ಕಂಥ ಅನುದಾನ ಇದುವರೆಗೂ ಖರ್ಚಾಗ್ತಾ ಇದೆ. ಅದನ್ನ ನೀವು ನಿನ್ನೆ ಪ್ರಶ್ನೆ ಮಾಡ್ತೀರಾ. ಕೆಲವು ಗಾಂಜಾ ಗಿರಾಕಿಗಳು ಯಾರು MLA ಚೇಳಾಗ್ಲಿದಾರಲ್ಲ, ಅವ್ರ ವಿರುದ್ಧ ನಾನು ಮಾತಾಡ್ತಾ ಇರೋದು. ಯಾಕಂದ್ರೆ ನಾವು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ತಾಳ್ಮೆಯಿಂದ ಇದ್ರೆ ಅದನ್ನ ಒಬ್ಬ ನಾಯಕರನ್ನ ಯಾವ ರೀತಿ ನೀವು ಪದ ಬಳಕೆ ಬೇಕು ಅಂತ ಸೌಜನ್ಯ ಕೂಡ ನಿಮ್ಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಗಾಂಜಾ ಗಿರಾಕಿಗಳಿಗೆ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನ ಪದೇ ಪದೇ ಏನಾದ್ರೂ ನೀವು ಬಳಸಿದ್ದೆ ಆದ್ರೆ ಆಗ್ಲಿ ಮುಂದಿನ ದಿನದಲ್ಲಿ ಅದು ಬೇರೆ ರೀತಿಯೇ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.